ರಾಮನಗರದಲ್ಲಿ ರಾಯಬಾಗ್ ವಕೀಲನ ಕೊಲೆ ಪ್ರಕರಣ. ಆಸ್ತಿ ವಿವಾದಕ್ಕೆ ಸಂಬಂಧಿಸಿದಂತೆ ವಕೀಲರು ವಕೀಲರನ್ನೇ ಕೊಲೆ ಮಾಡಿದ ಘಟನೆ ರಾಯಬಾಗ್ ತಾಲೂಕಿನ ಸವಸುದ್ದಿಯಲ್ಲಿ ನಡೆದಿದೆ. ಮೃತನನ್ನು ಅಪಹರಿಸಿ ಜೋಯಿಡಾ ತಾಲೂಕಿನ ಗಣೇಶಗುಡಿನಲ್ಲಿರುವ ಕಾಡಿಗೆ ಕರೆತಂದು ಕತ್ತಿಯಿಂದ ಹಲ್ಲೆ ನಡೆಸಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿ ಸುಡಲಾಗಿದೆ. ಈ ಪ್ರಕರಣದಲ್ಲಿ ಹಿರಿಯ ವಕೀಲರು ಮತ್ತು ಅವರ ಇಬ್ಬರ ಸಹಾಯಕ ವಕೀಲರು ಸೇರಿದಂತೆ ಹತ್ತು ಜನರ ವಿರುದ್ಧ ಪೊಲೀಸರು ಪ್ರಕರಣ ದಾಖಲಿಸಿದ್ದಾರೆ. ಅವರಲ್ಲಿ ಎಂಟು ಜನರನ್ನು ಬಂಧಿಸಲಾಗಿದ್ದು, ಇಬ್ಬರು ತಲೆಮರೆಸಿಕೊಂಡಿದ್ದಾರೆ ಎಂದು ಬೆಳಗಾವಿ ಜಿಲ್ಲಾ ಪೊಲೀಸ್ ಮುಖ್ಯಸ್ಥ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಮೃತ ವಕೀಲರ ಹೆಸರು ಸಂತೋಷ್ ಅಶೋಕ್ ಪಾಟೀಲ್, ವಯಸ್ಸು ಮೂವತ್ತೆರಡು. ಈ ಪ್ರಕರಣದಲ್ಲಿ ಬಂಧಿಸಲಾದ ಶಂಕಿತರು ಶಿವಗೌಡ ಬಸಗೌಡ ಪಾಟೀಲ್, ವಯಸ್ಸು ನಲವತ್ತೇಳು, ಭರತ್ ಕಲ್ಲಪ್ಪ ಕೂಲಿ, ಕಿರಣ್ ವಸಂತ್ ಕಪ್ವಾಡೆ, ಮಹಾವೀರ್ ಸುಭಾಷ್ ಹಜೆ, ಸುರೇಶ್ ಭೀಮಪ್ಪ ನಂದಿ, ಉದಯ್ ಭೂಮಪ್ಪ ಮುಸ್ಜೇವರ್, ಸಂಜಯ್ ಕುಮಾರ್ ವಳಪ್ಪ ಲಬ್ಬನ್ನವರ್, ರಾಮು ಭೀಮಣ್ಣ ದಂಡಾಪುರೆ, ಮಂಜುನಾಥ್ ಬಸವರಾಜ್ ತಳವಾರ್ ಮತ್ತು ನಾಗರಾಜ್ ಬಸಪ್ಪ ನಾಯಕ್ ವಿರುದ್ಧ ಪ್ರಕರಣ ದಾಖಲಾಗಿದ್ದು, ಹತ್ತು ಮಂದಿಯ ಪೈಕಿ ಇಬ್ಬರು ತಲೆಮರೆಸಿಕೊಂಡಿದ್ದು, ಉಳಿದ ಎಂಟು ಜನರನ್ನು ಬಂಧಿಸಲಾಗಿದೆ. ಜಿಲ್ಲಾ ಪೊಲೀಸ್ ಮುಖ್ಯಸ್ಥ ಡಾಕ್ಟರ್ ಭೀಮಾಶಂಕರ್ ಗುಳೇದ್ ಅವರು ಏಪ್ರಿಲ್ ಇಪ್ಪತ್ತೊಂಬತ್ತರಂದು ಪತ್ರಿಕಾಗೋಷ್ಠಿಯಲ್ಲಿ ನೀಡಿದ ಮಾಹಿತಿಯ ಪ್ರಕಾರ, ರೇಖಾ ಸಂತೋಷ್ ಪಾಟೀಲ್ ಅವರು ರಾಯಬಾಗ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದರು. ಅದರಲ್ಲಿ ಆಕೆಯ ಪತಿ ಸಂತೋಷ್ ಅಶೋಕ್ ಪಾಟೀಲ್ ಅವರು ದ್ವಿಚಕ್ರ ವಾಹನದಲ್ಲಿ ರಾಯಬಾಗ್ ನ್ಯಾಯಾಲಯಕ್ಕೆ ಹೋಗುತ್ತಿದ್ದರು. ಈ ಸಮಯದಲ್ಲಿ ಶಿವಗೌಡ ಬಸವಗೌಡ ಪಾಟೀಲ್ ಮತ್ತು ಅವರ ಹಿರಿಯ ವಕೀಲ ಭರತ್ ಕಲ್ಲಪ್ಪ ಕೂಲಿ ತನ್ನ ಗಂಡನನ್ನು ಅಪಹರಿಸಿದ್ದಾರೆ ಎಂದು ಅನುಮಾನ ವ್ಯಕ್ತಪಡಿಸಿದರು. ಅದರಂತೆ ಪೊಲೀಸರು ಇದನ್ನು ಗಮನಿಸಿ ಪ್ರಕರಣದ ತನಿಖೆ ಆರಂಭಿಸಿದರು. ಕೊಲೆ ಮಾಡಿ ಶವವನ್ನು ಸುಟ್ಟು ಹಾಕಲಾಗಿದೆ. ಅಪಹರಿಸಿದ ಗಂಡ ಪತ್ತೆಯಾಗಿಲ್ಲ ಎಂದು ಪತ್ನಿ ಪದೇ ಪದೇ ಪ್ರಕರಣ ಹಿಂಬಾಲಿಸಿದಾಗ ಪೊಲೀಸರು ತನಿಖೆ ಮುಂದುವರಿಸಿದ್ದು, ಒಂದೂವರೆ ತಿಂಗಳ ಹಿಂದೆ ಕಾರವಾರ ಜಿಲ್ಲೆಯ ಗಣೇಶಗುಡಿ ಅರಣ್ಯ ಪ್ರದೇಶದಲ್ಲಿ ಸುಟ್ಟ ಶವ ಪತ್ತೆಯಾಗಿತ್ತು. ಶವವನ್ನು ವಶಪಡಿಸಿಕೊಂಡು ಅದರ ಡಿಎನ್ಎ ಪರೀಕ್ಷೆ ಮಾಡಿಸಿದಾಗ ಅದು ಸಂತೋಷ್ ಪಾಟೀಲ್ ಅವರದ್ದು ಎಂಬುದು ಸ್ಪಷ್ಟವಾಗಿದೆ. ಅದರ ನಂತರ ಪೊಲೀಸರು ಸಂಪೂರ್ಣ ತನಿಖೆ ಆರಂಭಿಸಿದರು. ಏನಿದು ಪ್ರಕರಣ? ಒಂದು ಎಕರೆ ನಾಲ್ಕು ಗುಂಟೆ ಕೃಷಿ ಜಮೀನಿಗೆ ಸಂಬಂಧಿಸಿದಂತೆ ಸಂತೋಷ್ ಪಾಟೀಲ್ ಮತ್ತು ಶಂಕಿತ ಶಿವನಗೌಡ ಪಾಟೀಲ್ ನಡುವೆ ವಿವಾದವಿತ್ತು.
ಈ ವಿವಾದ ಉಲ್ಬಣಗೊಂಡು ಸಂತೋಷ್ ಪಾಟೀಲ್ ರಾಯಬಾಗ್ ನ್ಯಾಯಾಲಯದಲ್ಲಿ ಶಿವನಗೌಡ ಪಾಟೀಲ್ ವಿರುದ್ಧ ಸಿವಿಲ್ ಮೊಕದ್ದಮೆ ಹೂಡಿದ್ದರು. ಇದರಿಂದ ಕೋಪಗೊಂಡ ಶಿವನಗೌಡ ತಮ್ಮ ಇಬ್ಬರು ಕಿರಿಯ ವಕೀಲರೊಂದಿಗೆ ಕೊಲೆ ಸಂಚು ರೂಪಿಸಿ ಏಳು ಜನರಿಗೆ ಸುಪಾರಿ ನೀಡಿದ್ದರು. ಸಂತೋಷ್ ಪಾಟೀಲ್ ನಾಪತ್ತೆಯಾದ ದಿನ ದ್ವಿಚಕ್ರ ವಾಹನದಲ್ಲಿ ರಾಯಭಾಗ ಹೋಗುತ್ತಿದ್ದಾಗ ಅವರನ್ನು ಅಪಹರಿಸಿ ಕಾರಿನಲ್ಲಿ ಹಾಕಿ ಅಲ್ಲಿಂದ ಗಣೇಶ್ ಗುಡಿಗೆ ಕರೆತರಲಾಗಿದೆ ಮತ್ತು ಕತ್ತಿಯಿಂದ ಕೊಂದು ಸಾಕ್ಷ್ಯಗಳನ್ನು ನಾಶ ಮಾಡುವ ಸಲುವಾಗಿ ದೇಹವನ್ನು ಅರಣ್ಯ ಪ್ರದೇಶದಲ್ಲಿ ಎಸೆದು ದೇಹದ ಮೇಲೆ ಪೆಟ್ರೋಲ್ ಸುರಿದು ಸುಟ್ಟಿದ್ದಾರೆ. ಈ ಪ್ರಕರಣ ಅಥಣಿ ಉಪ ಅಧೀಕ್ಷಕರ ಪ್ರಶಾಂತ್ ಮುನ್ನೊಳ್ಳಿ ಅವರ ಮಾರ್ಗದರ್ಶನದಲ್ಲಿ Raibag inspector Balappa Mantur, sub inspector Shankar Mukri ಮತ್ತು ಅವರ ಸಹೋದ್ಯೋಗಿಗಳು ತನಿಖೆಯಲ್ಲಿ ಭಾಗವಹಿಸಿದ್ದಾರೆ.
ಇದು Kali Digital ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.